ಆತ್ಮೀಯ ವೀಕ್ಷಕರೇ ನಮಸ್ತೆ. ಮಳೆಗಾಲ ಆರಂಭಗೊಳ್ಳಲಿಕ್ಕೆ ಇನ್ನೇನು ದಿನಗಳು ಮಾತ್ರ. ಈಗಾಗಲೇ ಮಳೆ ಬೀಳತೊಡಗಿದೆ. ಅಡಿಕೆ ಒಣಗಿಸುವ ಚಿಂತೆಯಿಂದ ಏನು ಅಂಗಳದಲ್ಲಿದ್ದಂಥ ಅಡಿಕೆಗೆ ಮಳೆ ಬರಬಹುದಾ ಎನ್ನುವಂಥ ಒಂದು ಚಿಂತೆಯೊಂದು ಕೃಷಿಕನನ್ನು ಕಾಡ್ತದೆ. ಆ ಕೃಷಿಕ ಇವತ್ತು ಹವಾಮಾನ ವರದಿಯ ಪಕ್ಕಾ ಲೆಕ್ಕ ನೀಡುವವರೆಗೆ ಇವತ್ತು ನಮ್ಮ ಸಮಾಜದಲ್ಲಿ ಒಂದು ಖ್ಯಾತಿಯನ್ನು ಕೂಡ ಪಡೆದಿದ್ದಾರೆ. ಇವರು ಬೇರೆ ಯಾರೂ ಅಲ್ಲ, ಈ ಪಂಜ ಸಮೀಪದ ಕರಿಕ್ಕಳ ಬಳಿಯೇ ಇರುವಂಥ ಸಾಯಿಶೇಖರ್ ಕರಿಕ್ಕಳ. ಇವರು ಕೃಷಿಕರು. ಸುಮಾರು ದಶಕದಿಂದ, ಸುಮಾರು ಹತ್ತು ವರ್ಷಗಳಿಂದ ಈ ಹವಾಮಾನ ವರದಿಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿತ್ತರಿಸ್ತಾ ಇವತ್ತು ಅಪಾರವಾದ ಜನಪ್ರಿಯತೆಯನ್ನು ಪಡೆದಿರುವವರು. ಜೊತೆಗೆ ಅನೇಕ ಕೃಷಿಕರು ಅವರ ಕೃಷಿ ನಿರ್ಣಯಗಳನ್ನು ಇವರ ಈ ಮಳೆ ಭವಿಷ್ಯವಾಣಿಯನ್ನು ನಂಬಿ ಕಾರ್ಯಪ್ರವೃತ್ತರಾಗುವಂಥ ಒಂದು ಸಂದರ್ಭ ಕೂಡ ಇದೆ. ಅಂಥ ಒಬ್ಬ ವಿಶೇಷ ವ್ಯಕ್ತಿಯನ್ನು ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಯಾಕೆ ಇವರು ಈ ಹವ್ಯಾಸವನ್ನು ಆರಂಭ ಮಾಡಿದರು, ಯಾವ ರೀತಿ ಬೆಳೆದು ಬಂತು, ಯಾ ಹೇಗೆ ಅವರು ಈ ವಿಧಾನವನ್ನು ಅನುಸರಿಸ್ತಾರೆ, ಎಲ್ಲವನ್ನ ಕೇಳೋಣ ಬನ್ನಿ. ಇವರೇ ನನ್ನ ಜೊತೆಗಿರುವಂತಹ ಸಾಯಿಶೇಖರ್ ಕರಿಕ್ಕಳ ಇವರು. ಇವರ ಈ ಒಂದು ಮಳೆ ಭವಿಷ್ಯದಿಂದ ಅಥವಾ ಮಳೆ ಹವಾಮಾನ ವರದಿಯಿಂದ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆ ಹವಾಮಾನದ ಒಂದು ಹವಾಮಾನ ವರದಿಯ ಹವಾ ಎಬ್ಬಿಸಿರುವಂಥ ಸಾಯಿಶೇಖರ್ ಅವರು, ನಮಸ್ತೆ.
ನಮಸ್ತೆ.
ಬಹುಶಃ ಈ ವಿಚಾರಕ್ಕೆ ಬರುವ ಮೊದಲು ತಮ್ಮ ಕೌಟುಂಬಿಕವಾದ ಒಂದಷ್ಟು ಹಿನ್ನೆಲೆ ಮಾಹಿತಿ.
ನಾನು ಅದೇ ನಾವು ಪಿ ಯು ಸಿ ಡಿಗ್ರಿ ಮುಗಿದ ಮೇಲೆ ಸಾಧಾರಣ ಸಾವಿರದ ಒಂಬೈನೂರ ತೊಂಬತ್ತೆಂಟು ಆ ನಂತರ ನಾನು ಜಾಬಿಗೆ ಸೇರಿದೆ ಪುತ್ತೂರಿನಲ್ಲಿ.
ಹ್ಞೂ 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 ಎಲ್ಲಿ? ಪುತ್ತೂರಲ್ಲಿ. ಹ್ಞೂ
ಎರಡು ಸಾವಿರದ ಹನ್ನೆರಡರವರೆಗೆ ನಾನು ಹೊರಗೆ ಮನೆಯಿಂದ ಮನೆಗೆ ಬರ್ತಾ ಇದ್ದೆ, ಮನೆಯಿಂದಲೇ ಡೈಲಿ ಹೋಗ್ತಾ ಇದ್ದೆ ಜಾಬ್ ಮಾಡಿಕೊಂಡು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಹನ್ನೆರಡರ ನಂತರ
ಹ್ಞೂ
ನಾನು ಕೆಲಸವನ್ನು ಬಿಡಬೇಕಾದ ಪರಿಸ್ಥಿತಿ ಬಂತು, ಬಿಟ್ಟೆ.
ಹ್ಞೂ ಹ್ಞೂ
ಮತ್ತು ಆ ಸಮಯದಲ್ಲಿ ಮನೆಯಲ್ಲಿ ಅಣ್ಣನು ಶಾಲೆಗೆ ಹೋಗುವ ಪರಿಸ್ಥಿತಿ ಬಂತು, ಅವನು ಸಹ ಸ್ಕೂಲು ಟೀಚಿಂಗ್ ಇದಕ್ಕೆ ಆ ಫೀಲ್ಡಿಗೆ ಹೋದ.
ಹ್ಞೂ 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 ಹ್ಞೂ
ನಾನು ಮನೆಯಲ್ಲಿ ನಿಂತು ಕೃಷಿಗಳನ್ನು ನೋಡಿಕೊಳ್ಳುವ ಪರಿಸ್ಥಿತಿ ಬಂತು. ಹಾಗೆ ಕೃಷಿಯನ್ನು ನೋಡ್ತಾ ಇರುವಾಗ ನನಗೆ ಈ ಅಡಿಕೆ ಸಂಜೆಯ ವೇಳೆಗೆ, ಅಂದರೆ ನಮ್ಮ ವರ್ಕರ್ಸ್ ಇವರೆಲ್ಲ ಮನೆಗೆ ಹೋದ ಮೇಲೆ ಈ ಐದು ಗಂಟೆ ನಂತರ ಈ ಮಳೆ ಬಂದರೆ ಎಷ್ಟೋ ಪರಿಸ್ಥಿತಿ ಬಂದಿತ್ತು ಮನೆ ಆ ನಂತರ ಅಡಿಕೆ ಒದ್ದೆಯಾಗಿ ಹಾಳಾಗೋದು ಈ ಹೀಗೆ ಬಂತು.
ಹ್ಞೂ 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 ಹ್ಞೂ
ಅದನ್ನು ತಪ್ಪಿಸಲಿಕ್ಕೋಸ್ಕರ ನನ್ನ ವೈಯಕ್ತಿಕ ಬೇಡಿಕೆಗೋಸ್ಕರ ನಾನು ಕೆಲವು ಆ್ಯಪ್ಗಳನ್ನು, ಈ ಮಳೆಯ ಮುನ್ಸೂಚನೆ ಕೊಡುವಂಥ ಆ್ಯಪ್ಗಳನ್ನು ನೋಡ್ತಾ ಹೋದೆ.
ಹ್ಞೂ
ಅದನ್ನೇ ಸಾಧಾರಣ ಒಂದು ವರ್ಷದ ಮಟ್ಟಿಗೆ ನಾನು ಕೆಲವು ಸ್ಟಡಿ ಮಾಡಿದ್ದೇನೆ. ಅದರಲ್ಲಿ ನನಗೆ ಕಂಡುಕೊಂಡದ್ದು, ನಾನು ಈ I M D, ನಮ್ಮ ಇಂಡಿಯನ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್, ನಮ್ಮ ಹವಾಮಾನ ಇಲಾಖೆ, ಭಾರತೀಯ ಹವಾಮಾನ ಇಲಾಖೆಯದ್ದು ನಿಖರವಾಗಿ ಕೊಡುವಂಥ ಮಾಹಿತಿ ನಿಖರವಾಗಿರ್ತದೆ ಅಂತ ಹೇಳುವಂಥದ್ದು ನಾನು ಕಂಡುಕೊಂಡೆ. ಅದನ್ನು ನಾನು ನನ್ನ ವೈಯಕ್ತಿಕವಾಗಿ ಸಾಧಾರಣ ಒಂದು ಐದಾರು ತಿಂಗಳು ನಾನೇ ಸ್ಟಡಿ ಮಾಡಿ ನನ್ನ ಅದನ್ನು ಅನುಸರಿಸಿದ ಮೇಲೆ ಮತ್ತೆ ಅದನ್ನು ಒಂದು ಗ್ರೂಪಿಗೆ, ಮಹೇಶ್ ಪುಚ್ಚಪಡೆಯವರು ಹೇಳಿದ ಅವರ ಪ್ರೇರಣೆ ಅಂತ ಒಂದು ಗ್ರೂಪಿಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಹಾಗೆ ಬೆಳೀತಾ ಬೆಳೀತಾ ವಾಟ್ಸಪ್ ಗ್ರೂಪಲ್ಲಿ ತುಂಬ ಗ್ರೂಪ್ಗಳಿಗೆ ಬೆಳೀತಾ ಹೋಯಿತು.
Saisekhar ಅವರೇ, ಬಹುಶಃ ಅದುವರೆಗೆ ಈ ಆಕಾಶವಾಣಿಯಲ್ಲಿ ಕೇಳ್ತಾ ಇರುವಂತಹ ಏನು ಹವಾಮಾನ ವರದಿ ಇರ್ಬೋದು ಅಥವಾ ದೂರದರ್ಶನದಲ್ಲಿರುವಂತಹ ಅದನ್ನು ಮಾತ್ರ ಒಂದು ನಂಬಿದಂತಹ ಸಮಾಜ ನಮ್ಮದಾಗಿತ್ತು. ನೀವು ಹೀಗೆ ಹಾಕಿದ ನಂತರ ಸೋಷಿಯಲ್ ಮೀಡಿಯಾಗಳು ಬಹಳ ಮುಖ್ಯ, ಇದಕ್ಕೆ ವೇಗದಾಗಿ ಜನರಿಗೆ ಮುಟ್ಟಲಿಕ್ಕೆ ಸಾಧ್ಯ ಆಗತ್ತೆ. ನೀವು ಹಾಕಿದ ನಂತರ ಯಾವ ರೀತಿಯ ಪ್ರತಿಕ್ರಿಯೆಗಳು ಬಂತು?
ಅದೇ ಆ ಎಕ್ಯುರೇಸಿ ಅಂದರೆ ಅದರ ನಿಖರತೆಯ ಪ್ರಮಾಣ ನನಗೆ ಬರುವ ಮೆಸೇಜ್ಗಳು ಬರ್ತಾ ಇತ್ತು, ಕರೆಕ್ಟ್ ಆಗಿದೆ ಅಂದರೆ ನಮ್ಮ ನಮಗೆ ಪ್ರಯೋಜನ ಆಗಿದೆ ಹೌದು ಅಂತ ಹೇಳುವಂಥ ಮೆಸೇಜ್ಗಳು ತುಂಬ ಬರಲಿಕ್ಕೆ ಆರಂಭ ಆಯಿತು.
ಹ್ಞೂ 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 ಹ್ಞೂ
ಆ ನಂತರ ನಾನು ಬೇರೆ ಗ್ರೂಪ್ಗಳಿಗೆ ಅದನ್ನು ಹಾಕಲಿಕ್ಕೆ ಆರಂಭ ಮಾಡಿದ್ದು.
ಹ್ಞೂ
ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇತ್ತು, ಒಳ್ಳೆ ನಿಖರತೆ ಇದೆ. ಹೇಳಿದ್ರೆ I M D ಅವರದ್ದು ಮ್ಯಾಪ್ಗಳು ಈಗ ಆಕಾಶವಾಣಿಯಲ್ಲಿ ಆಗಲಿ ಟಿ ವಿಯಲ್ಲಿ ಆಗಲಿ ನಾವು ಕೇಳುವ ಮುನ್ಸೂಚನೆಗಳು ಅದು ನಿಖರತೆ ಇರುವುದಿಲ್ಲ ಯಾಕೆ ಹೇಳುವಂಥದ್ದೇ ಪ್ರಶ್ನೆ ಇರೋದು.
ಹ್ಞೂ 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 ಹ್ಞೂ
ಯಾಕೆಂದರೆ I M D ಅವರದ್ದ ಅವರ ಹವಾಮಾನ ಇಲಾಖೆಯವರ ಮಾಹಿತಿಯ ಮೇರೆಗೆ ಇವರು ವರದಿಗಳನ್ನು ಕೊಟ್ಟಿದ್ದರು ಸಹ ಅದು ಯಾಕೆ ನಿಖರತೆ ಬರುವುದಿಲ್ಲ?
ಹ್ಞೂ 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 ಹ್ಞೂ
ಹಾಗಾದರೆ I M D ಅವರದ್ದು ನಮ್ಮಲ್ಲಿ ಅದೇ
ನಮ್ಮಲ್ಲಿ ಆಡು ಮಾತೊಂದಿದೆ, ಯಾವಾಗ ಅವರು ಮಳೆ ಬರ್ತಾ ಅಂತೇಳಿ ಅವತ್ತು ಬರೋದಿಲ್ಲ ಅಂತ.
ಬರುವುದಿಲ್ಲ ಅಂತ ಆಗ್ತದೆ.
ಹ್ಞೂ ಹ್ಞೂ ಬಿಸಿಲಿರ್ತದೆ.
ಒಳ್ಳೆ ಮಳೆ ಅಂತ ಹೇಳಿದರೆ ಒಳ್ಳೆ ಬಿಸಿಲಿರ್ತದೆ ಆ ದಿವಸ, ಅದು ಯಾಕೆ ಹೇಳುವಂಥದ್ದು ಪ್ರಶ್ನೆ.
ಹಾಂ ಹ್ಞೂ
ಆದರೆ I M D ಅವರ ನಕ್ಷೆಯಲ್ಲಿ ಅವರು ಕೊಡುವ ಮುನ್ಸೂಚನೆ ನಕ್ಷೆಯಲ್ಲಿರುವಂಥದ್ದಕ್ಕೂ ಇಲ್ಲಿ ಹವಾಮಾನ ವರದಿ ಹೇಳುವಂಥದ್ದಕ್ಕೂ ಅಜಗಜಾಂತರ ವ್ಯತ್ಯಾಸಗಳು ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದನ್ನು ನಾನು ಅಂದರೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಪ್ಡೇಷನ್ ಅವರದ್ದು I M D ಅವರದ್ದು ಸಿಗ್ತದೆ.
ಹ್ಞೂ
ಅದನ್ನು ನಾ ಕೂಡಲೇ ಅದನ್ನು ನೋಡಿ ಹನ್ನೊಂದು ಹನ್ನೊಂದು ಗಂಟೆ ಒಳಗೆ ನಾನು ಅದನ್ನು ಗ್ರೂಪ್ಗಳಿಗೆ ಹಾಕ್ತೇನೆ.
ಹ್ಞೂ ಹ್ಞೂ
ಆ ನಿಖರತೆ ಅಂದರೆ ಆ ಟೈಮಿಗೆ ಸಿಗುವಂಥ ನಿಖರತೆ ಅದು ಹೆಚ್ಚು ನಿಖರತ ನಿಖರವಾಗಿರುವುದು ಅಂತ ನಾನು ಆಲೋಚನೆ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ಇಲಾಖೆಯವರು ಹೇಳುವಾಗ ಒಂದು ದಿವಸ ಮುಂಚಿನದ್ದೋ ಎರಡು ದಿವಸ ಮುಂಚಿನದ್ದೋ ಏನೋ ವರದಿ ಸಿಕ್ಕಿ ಅದನ್ನು ಮೀಡಿಯಾದವರು ಹೇಳುವಾಗ ಆ ವರದಿ ತಪ್ಪಾಗಿರಬಹುದು ಅಂತ ನನ್ನ ಆಲೋಚನೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹೌದು, ಕಾಲ ಬದಲಾಗಿರ್ತದೆ.
ಹೌದು,
ಒಟ್ಟು ಬಹುಶಃ ಈಗ ಸಾಧಾರಣವಾಗಿ ಎಷ್ಟು ಗ್ರೂಪ್ಗಳಿಗೆ, ಅಂದರೆ ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಗ್ರೂಪ್ಗಳಿರ್ಬೋದು, ಎಷ್ಟು ಗ್ರೂಪ್ಗಳಿಗೆ ನಿಮ್ಮ ಈ ಒಂದು ವರದಿ ತಲುಪ್ತದೆ? ಮತ್ತು ಅವರು ಶೇರ್ ಮಾಡಿಕೊಳ್ತಾರೆ, ಅದು ಬೇರೆ ವಿಚಾರ.
ಅದು ಮತ್ತೆ ಶೇರ್ ಮಾಡ್ತೇನೆ.
ಹಾಂ
ನಾನು ವೈಯಕ್ತಿಕವಾಗಿ ಸಾಧಾರಣ ಒಂದು ಮೂವತ್ತು ವಾಟ್ಸಪ್ ಗ್ರೂಪ್ಗಳಿಗೆ ಹಾಕ್ಲಿಕ್ಕೆ ಉಂಟು, ಒಂದು ಐದರಿಂದ ಆರು ಫೇಸ್ಬುಕ್ ಗ್ರೂಪ್ಗಳಿಗೆ ಹಾಕ್ತಾ ಇದ್ದೇನೆ.
ಹ್ಞೂ ಹ್ಞೂ ಇದಕ್ಕೆ ತಾವು ಎಷ್ಟು ಶ್ರಮ, ಎಷ್ಟು ಸಮಯವನ್ನು ವ್ಯಯಿಸಬೇಕಾಗ್ತದೆ, ಹೇಗೆ ಇದರ ವಿಧಾನ ಹೇಗೆ ಅಂತ?
I M D ಅವರದ್ದು ಹತ್ತು ಗಂಟೆಗೆ ಅವರದ್ದು ಅಪ್ಡೇಷನ್ ಕರೆಕ್ಟಾಗಿ ಹಾಕ್ತಾರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಹಾಕ್ತಾರೆ.
ಹ್ಞೂ ಹ್ಞೂ
ಆ ನಕ್ಷೆಯನ್ನು ನೋಡಿಕೊಂಡು ಅದರಲ್ಲಿ ಇರುವ ಬಣ್ಣಗಳನ್ನು ಗುರುತಿಸಿಕೊಂಡು ಮತ್ತು ಇರುವ ಆ ಬಣ್ಣ ಇರುವ ಜಾಗವನ್ನು ಗುರುತಿಸಿಕೊಂಡು, ಆರಂಭದಲ್ಲಿ ನಾನು ಅದನ್ನು ಗೂಗಲ್ ಮ್ಯಾಪಿಗೆ ಅದನ್ನು ಕಂಪೇರ್ ಮಾಡಿ ಹಾಕ್ತಾ ಇದ್ದೆ ಜಾಗವನ್ನು ಗುರುತಿಸಲಿಕ್ಕೋಸ್ಕರ.
ಹ್ಞೂ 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 ಹ್ಞೂ
ಆಮೇಲೆ ಅದು ಅಭ್ಯಾಸ ಆಯಿತು.
ಹ್ಞೂ
ಆ ಬಣ್ಣದ ವ್ಯಾವ ಆಧಾರದ ಮೇಲೆ ಜಾಗಗಳನ್ನು, ಇಂಥ ಜಾಗಗಳು ಇಂಥ ಜಿಲ್ಲೆಗಳಲ್ಲಿ ಇಷ್ಟು ಮಳೆ ಸಾಧಾರಣ ಬರ್ಬೋದು ಅಂತ ಹೇಳುವಂಥದ್ದನ್ನು ಹಾಕಲಿಕ್ಕೆ ಆರಂಭ ಆಯ್ತು, ಆರಂಭಿಸಿದ್ದು.
ವೀಕ್ಷಕರೇ, Saisekhar ಅವರ ತೋಟದಲ್ಲಿದ್ದೇವೆ. ಆ ಕಡೆ ಈ ಕಡೆ ಹಸಿರು ರಾರಾಜಿಸ್ತಾ ಇದೆ ಅಡಿಕೆ ಮರಗಳು. ತಮ್ಮ ಈ ಒಂದು ಅನ್ವೇಷಣೆಯಿಂದ ಅಥವಾ ತಮ್ಮ ಈ ಏನು ಮಾಡ್ತಾ ಇರುವಂತಹ ಒಂದು ಈ ಹವಾಮಾನ ನೀಡ್ತಾ ಇರುವಂತಹ ಹವಾಮಾನ ವರದಿಯಿಂದ ಈ ಕೃಷಿಕರಿಗೆ ಯಾವ ರೀತಿ ಹೆಲ್ಪ್ ಆಗಿದೆ ಅನ್ನುವಂಥ ಫೀಡ್ಬ್ಯಾಕ್ ನಮಗೆ ದೊರೆತಿದೆ.
ಸಕಾಲದಲ್ಲಿ ಮಳೆ ಬರುವ ಸಮಯಕ್ಕೆ ಅಡಿಕೆಯನ್ನು ರಕ್ಷಣೆ, ಮಳೆಯಿಂದ ರಕ್ಷಣೆ ಮಾಡಿಕೊಳ್ಳುವವರ ಬಗ್ಗೆ ತುಂಬ ಅಭಿಪ್ರಾಯಗಳು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಡಿ ಅಡಿಕೆ ನಂದು ಈ ಸರ್ತಿ ಒದ್ದೆ ಆಗದೆ ಉಳಿಯಿತು ಅಂತ ಹೇಳುವಂಥ ಮಾಹಿತಿಗಳು ಅಥವಾ ಆ ಮೆಸೇಜ್ಗಳು ತುಂಬ ಬಂದಿದೆ.
ಹ್ಞೂ ಹ್ಞೂ
ಆಮೇಲೆ ಈ ಮಳೆಗಾಲದ ಸಮಯದಲ್ಲಿ ಅಡಿಕೆ ಮರಗಳಿಗೆ ಮದ್ದು ಸಿಂಪರಣೆ, ನಿಮ್ಮ ಬೋಡೋ ಮಿಕ್ಸ್ಚರ್ ಅಥವಾ ಅದನ್ನು ಸಿಂಪರಣೆಯ ಸಮಯಕ್ಕೆ ಸಕಾಲದಲ್ಲಿ, ಅಂದರೆ ಯಾವ ಸಮಯಕ್ಕೆ ನಾವು ಸ್ಪ್ರೇ ಮಾಡಬಹುದು ಅದು ಸಮೇತ ತುಂಬ ಅಭಿಪ್ರಾಯಗಳು ಬಂದಿದೆ.
ಹ್ಞೂ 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 ಹ್ಞೂ
ಮಳೆ ಕಡಿಮೆ ಇರುವ ಸಮಯದಲ್ಲಿ ಸ್ಪ್ರೇ ಮಾಡಲಿಕ್ಕೆ ಅನುಕೂಲ ಅಂತ, ಅಂದರೆ ಅವರ
ಹೌದು ಹೌದು ಹ್ಞೂ
ವರ್ಕರ್ಸನ್ನು ನಿಮ್ಮ ಸ್ಪ್ರೇ ಮಾಡುವ ಅವರನ್ನು ಸರಿ ಹೊಂದಿಸಿಕೊಂಡು, ಆ ಸಮಯಕ್ಕೆ ಸರಿ ಹೊಂದಿಸಿಕೊಂಡು ಅವರನ್ನು ಬರಲಿಕ್ಕೆ ಹೇಳಿ ಅದಕ್ಕೆ ತುಂಬ ಅನುಕೂಲ ಆಗಿದೆ ಅಂತ ಎಲ್ಲ ಮೆಸೇಜ್ಗಳು ಬರ್ತಾ ಇತ್ತು.
ಹ್ಞೂ ಹೌದು, ಕಾರ್ಮಿಕರು. ಹ್ಞೂ ಹ್ಞೂ ಬಹುಶಃ ಕೃಷಿಕರಿಗೆ ಅಂತಲ್ಲ, ಏನು ಶುಭ ಕಾರ್ಯ ನಡೆಸುವವರಿಗೂ ಕೂಡ ಹೆಲ್ಪ್ ಆಗಿರ್ಬೇಕಲ್ವಾ ಅಲ್ವಾ?
ಹಾಂ, ಹೌದು ಹೌದು ಹೌದು.
ಹಾಂ
ಅಂದರೆ ಇಂಥ ದಿವಸ ನಮ್ಮಲ್ಲಿ ಕಾರ್ಯಕ್ರಮಗಳುಂಟು, ಮಳೆ ಇದೆ ಅಂತ ಅದು ಆ ಮೆಸೇಜ್ಗಳು ಬಂದಿದೆ, ತುಂಬ ಬಂದಿದೆ.
ಹ್ಞೂ ಹ್ಞೂ ಓಕೆ ಓಕೆ. ಬಹುಶಃ ನಿಮ್ಮ ಬಳಗದಲ್ಲಿ ಬಹುಶಃ ನಿಮ್ಮದೇ ಹವ್ಯಾಸವನ್ನು ಇಟ್ಟುಕೊಂಡಿರುವ ಬೇರೆ ಯಾರಾದರೂ ಇದ್ದಾರಾ?
ಇದ್ದಾರೆ.
ಹ್ಞೂ
ಇಲ್ಲಿ ನಮ್ಮ ಪುತ್ತೂರು ಈ ಕಡೆ ಹೋದರೆ ನಮ್ಮ ರಘುರಾಮ್ ಕಂಪದ ಕೋಡಿ ಅವರು ಸಹ ಚೆನ್ನಾಗಿ ಅದನ್ನು ಅಭ್ಯಾಸ ಮಾಡಿ ಅವರು ಸಹ ಹೇಳ್ತಾ ಇದ್ದಾರೆ.
ಹ್ಞೂ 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 ಬಹುಶಃ ಇನ್ನೊಂದು ಈ ಮಳೆ ಮಾಪಕ ಬಹುಶಃ ಇವತ್ತಿನ ದಿನಗಳಲ್ಲಿ ಹಿಂದೆಲ್ಲ ಇತ್ತು, ಮತ್ತು ಸರ್ಕಾರಿ ವ್ಯವಸ್ಥೆಯಲ್ಲಿ ಇದಿತ್ತು. ಆದರೆ ಈಗ ಒಂದು ಬಹುಶಃ sullia ತಾಲೂಕಿನಲ್ಲೂ ಕೂಡ ಒಂದಷ್ಟು ಮನೆಗಳಲ್ಲಿ ಈ ಮಳೆ ಮಾಪಕಗಳನ್ನು ಇಟ್ಟು ಮಳೆಯ ಅಂದಾಜು ಪ್ರಮಾಣವನ್ನು ಏನು ನಿಖರತೆಯಿಂದ ಬರೆಯುವಂಥದ್ದು ಕೂಡ ಒಂದು ಹವ್ಯಾಸ ಕೂಡ ಇದೆ ಅಲ್ವಾ?
ಹೌದು, ಅದಕ್ಕೋಸ್ಕರವೇ ನಾವೊಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ದೇವೆ.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಬಾಳಿಲದ ಪಿ ಎಸ್ ಎನ್ ಪ್ರಸಾದ್ರವರು ಪ್ರೇ ತುಂಬ ಪ್ರೇರಣೆ ಅದಕ್ಕೆ ಅದಕ್ಕೆ ಯಾಕೆಂದರೆ ಅವರದ್ದು ಸಾಧಾರಣ ಐವತ್ತು ವರ್ಷಗಳ ಹಿಂದಿನದ್ದೊಂದು ಮಳೆಯ ಲೆಕ್ಕಾಚಾರಗಳನ್ನು ಅವರು ಇಟ್ಟುಕೊಂಡಿರುವ ಕಾರಣ ಅವರ ಪ್ರೇರಣೆಯಿಂದ ತುಂಬ ಜನ ಈಗ ಒಂದು ಹತ್ತು ನೂರು ಜನರಿಂದ ಮೇಲೆ ಮಳೆಯ ಮಾಹಿತಿಯನ್ನು, ಮಳೆಯ ಲೆಕ್ಕಾಚಾರವನ್ನು ದಿನ ಲೆಕ್ಕದಲ್ಲಿ ಇಡ್ತಾ ಇದ್ದಾರೆ.
ಹ್ಞೂ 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 ಓಕೆ. ಇನ್ನೊಂದು ಬಹಳ ಮುಖ್ಯವಾಗಿರುವಂಥದ್ದು ಏನು, ಮಳೆಯನ್ನು ತಾವು ಅಂದಾಜಿಸ್ತಾ ಇದ್ದೀರಿ, ಹವಾಮಾನ ವರದಿಯನ್ನು ನೀಡ್ತಾ ಇದ್ದೀರಿ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿಂದಿನ ಕಾಲಕ್ಕೆ ಹೋಲಿಸಿದರೆ ಹೇಗೆ ಈ ಮಳೆಗಾಲ ಅಥವಾ ಮಳೆ ಪ್ರಮಾಣ ಹೇಗೆ ಬದಲಾಗಿದೆ ಅಂತ?
ಮೊದಲು ಅದೇ ನಾವು ಚಿಕ್ಕಂದಿರುವಾಗ ನಮಗೆ ನೋಡ್ತಾ ಇದ್ದಾಗ ಇಡೀ ದಿವಸ ಮಳೆ ಬರುವಂತಹ ಸಮಯ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಈಗ ನಿಮಗೆ ಪ್ಯಾಕೇಜಿನಲ್ಲಿ ಕೊಡುವ ಹಾಗೆ ಒಂದು ಗಂಟೆ ಎರಡು ಗಂಟೆ ಅದಕ್ಕಿಂತ ಹೆಚ್ಚು ಹೊತ್ತು ಮಳೆ ಬರುವ ಇದು ಇಲ್ಲ.
ಹ್ಞೂ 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 ಹ್ಞೂ
ಈಗ ಬರ್ತದೆ, ಕೂಡಲೇ ನಿಲ್ತದೆ, ಸೆಕೆಯೂ ಆರಂಭ ಆಗ್ತದೆ.
ಹ್ಞೂ ಹ್ಞೂ
ನಮ್ಮ ಈ ಕರಾವಳಿ ಭಾಗದಲ್ಲಿ ಹಾಗೆ ಮಳೆ ನಿಂತ ಒಮ್ಮೆ ಮಾತ್ರ ತಂಪಾಗ್ತದೆ, ಮತ್ತೆ ಪುನಃ ಸೆಕೆ ಆರಂಭ ಆಗ್ತದೆ.
ಹೌದು. ಹ್ಞೂ ಹಿಂದಿನ ಮಳೆಗಾಲ ಅಂತ ನಾಲ್ಕು ತಿಂಗಳು ಅಥವಾ ಐದು ತಿಂಗಳು ನಾವೇನು ಕರೀತಾ ಇದ್ದೆವು, ಅದಿಲ್ಲ ಈಗ ಅಲ್ವಾ?
ಅದು ಇಲ್ಲ.
ಹ್ಞೂ
ಅದೇ ಅದೇ ಅಂದರೆ ನಿಮಗೆ ದಿನಗಟ್ಟಲೆಯಲ್ಲಿ ಮಳೆ ಬರುವ ಆ ಸಂದ ಆ ಸಮಯ ಸಮಯ ಸಂದರ್ಭಗಳು ಈಗ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಕಾಲಕ್ಕೆ ಹಾಗೆ ನಮ್ಮ ಪರಿಸರವು ವ್ಯತ್ಯಾಸ ಆದಾಗೆ ಅದು.
ಹ್ಞೂ ಹೌದು, ಏನು ಕಾರಣಗಳಿರ್ಬೋದು Saisekhar? ಹ್ಞೂ
ಒಂದನೇದಾಗಿ ಈ ಏನು ಹೇಳ್ತೇವೆ ಅಂತ ಹೇಳಿದರೆ ಜಾಗತಿಕ ಹವಾಮಾನ ವೈಪರೀತ್ಯ, ಅದು ಮತ್ತೆ ತಾಪಮಾನ ಏರಿಕೆ.
ಹಾಂ ಹ್ಞೂ ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ವ್ಯತ್ಯಾಸಗಳು ಬಂದಿರಬಹುದು, ಅದಕ್ಕೆ ನಾವು ಏನು ಹೊರತಾಗಿಲ್ಲ.
ಹ್ಞೂ
ಮತ್ತು ನಮ್ಮ ಈ ವೈಜ್ಞಾನಿಕ ಅಂದರೆ ನಾವು ಏನು ಈ ಅಭಿವೃದ್ಧಿಯ ಹೆಸರಿನಲ್ಲಿ ಮಾಡುತ್ತಿರುವಂತಹ ಪ್ರಕೃತಿಯ ಮೇಲಿನ ಕೆಲವು ಅತ್ಯಾಚಾರಗಳು, ಅಂದರೆ
ಹ್ಞೂ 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 ಪ್ರಕೃತಿ ನಾಶ. ಹ್ಞೂ ಹೌದು. ಹ್ಞೂ ಹ್ಞೂ
ಅಭಿವೃದ್ಧಿ ಆಗಬೇಕು, ಆದರೆ ಅಭಿವೃದ್ಧಿ ಪ್ರಕೃತಿಯ ವಿರುದ್ಧ ನಾವು ಹೋಯಿತು ಅಂತಾದರೆ ಅದಕ್ಕೆ ಬೇಕಾದ ಪಾಠವನ್ನು ಪ್ರಕೃತಿ ಕಲಿಸ್ತದೆ.
ಹ್ಞೂ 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 ಹೌದು. ಬಹುಶಃ ಮುಂದಿನ ಕಾಲ ಬಹುಶಃ ನಾವೆಲ್ಲ ಹೆಚ್ಚು ಬೆಲೆಯನ್ನು ತೆರಬೇಕಾದಂಥ ಸನ್ನಿವೇಶ ಇರ್ತದಂತಲ್ವ? ಹ್ಞೂ
ಬರ್ಬೋದು ಬರ್ಬೋದು.
Saisekhar ಅವರೇ, ಬಹುಶಃ ಪ್ರಶಂಸೆ ಮಾತುಗಳನ್ನು ಕೇಳಿರ್ಬೋದು, ತಮ್ಮ ಏನು ನಿಖರವಾದ ಅಂದಾಜಿನ ಪ್ರಕಾರ ಅವರಿಗೆ ಹೆಲ್ಪ್ ಆಗಿರ್ಬೋದು, ಟೀಕೆಗಳನ್ನು ಕೂಡ ಆರಂಭದಲ್ಲಿ ಕೇಳಿರ್ಬೋದು ಅಲ್ವಾ?
ಆರಂಭದಲ್ಲಿ ಟೀಕೆಗಳನ್ನು ಸಮೇತ ಕೇಳಿದ್ದೇನೆ.
ಹ್ಞೂ
ಯಾಕೆಂದರೆ I M D ಅವರದ್ದು ಅಂದರೆ ಹವಾಮಾನ ಇಲಾಖೆಯವರ ಮಾಹಿತಿಗಳು ಅದು ಅಷ್ಟಕ್ಕೆ ಇರುವಂತಹದ್ದು, ಅದು ಅಲ್ಲಿ ಬಿಸಿಲು ಅಂದರೆ ಇಲ್ಲಿ ಇದು ಸುಮ್ಮನೆ ಆಗುವಂತಹದ್ದು ಅಂತ ಹೇಳುವಂಥದ್ದು ಆರಂಭದಲ್ಲಿ ನಾನು ಕೇಳಿದ್ದೇನೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಆವಾಗ I M ಡಿಯ ಬಗ್ಗೆ ಅಥವಾ ನಮ್ಮ ಹವಾಮಾನ ಇಲಾಖೆಯ ಬಗ್ಗೆ ಇರುವ ಇದ್ದಂತಹ ಒಂದು ನಂಬಿಕೆ ಅಂದರೆ ಹಾಗೆ ಇತ್ತದು.
ಹ್ಞೂ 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 ಹ್ಞೂ
ಈಗ ಬದಲಾಗಿದೆ. ಈಗ ಈ I M D ಅವರ ನಕ್ಷೆಯ ಬಗ್ಗೆ ನಂಬಿಕೆಯು ಬಂದಿದೆ.
ಹ್ಞೂ
ಮತ್ತು ಈಗ I M D ಅವರದ್ದು ಹಾಗೆ, ಅವರದ್ದು ಸಮೇತ ಈಗ ಸಾಮಾಜಿಕ ಜಾಲತಾಣದಲ್ಲಿ ಬೆಳಿಗ್ಗಿನ ಅಪ್ಡೇಷನ್ ಕೆಲವು ಕಡೆ ನಾನು ನೋಡ್ತಾ ಇದ್ದೇನೆ, ಫೇಸ್ಬುಕ್ಕಿನಲ್ಲೆಲ್ಲ ಕೆಲವು ಕಡೆ ನೋಡ್ತಾ ಇದ್ದೇನೆ.
ಹ್ಞೂ
ಆದರೆ ಅದು ಇಡೀ ನಮ್ಮ ಭಾರತ ದೇಶಕ್ಕೆ ಸಂಬಂಧಪಟ್ಟನ್ನು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದನ್ನು ಪ್ರಾದೇಶಿಕವಾಗಿ ಕೊಟ್ಟರೆ ಬಹಳ ಉತ್ತಮ.
ಹ್ಞೂ ಹ್ಞೂ ಬಹುಶಃ ನೀವು ಇದನ್ನು ಆರಂಭ ಮಾಡಿ ಸುಮಾರು ಹತ್ತು ವರ್ಷ ಆಯಿತು ಅಂತ ನೀವು ಹೇಳ್ತಾ ಇದ್ರಿ.
ಹೌದು,
ಬಹುಶಃ ಇದರಿಂದ ಪ್ರೇರಣೆಯಾಗಿ ನಿಮ್ಮಂತೆ ಇತರ ಕೃಷಿಕರು ಇರ್ಬೋದು ಅಥವಾ ಯುವ ಸಮೂಹ ಇರ್ಬೋದು, ಇಂಥದನ್ನು ಮಾಡಬೇಕು ಅಂತ ಮುಂದೆ ಬಂದಿದ್ದು ತಮ್ಮಿಂದ ಗೈಡೆನ್ಸ್ ಪಡೆದದ್ದಿದೆಯಾ?
ಕೆಲವರು ಪಡೆದಿದ್ದಾರೆ, ಆದರೆ ಅವರು ಅದರಿಂದ ಮತ್ತೆ ಮುಂದುವರಿಲಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ.
ಹ್ಞೂ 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 ಹ್ಞೂ
ಪಡೆದವರು ಮುಂದುವರೆದು ಆಯಾ ಪ್ರದೇಶಗಳದನ್ನು ನೋಡಿಕೊಂಡು ಮಾಡಿದರೆ ಬಹಳ ಉತ್ತಮ.
ಹ್ಞೂ ಓಕೆ, ತಾವು ಕೃಷಿಕರು ಕೂಡ, ಕೃಷಿಕರಂದರೆ ನಮಗೆ ಗೊತ್ತಿದೆ, ಇಪ್ ದಿನದ ಇಪ್ಪತ್ತ ನಾಲ್ಕು ಗಂಟೆಯೂ ಕೂಡ ಎಚ್ಚರದಲ್ಲಿ ಇರಬೇಕಾದವರು. ಈ ತಮ್ಮ ಕೃಷಿಗೂ ಮತ್ತು ಇದಕ್ಕೂ ಹೇಗೆ ಸಮಯವನ್ನು ಹೊಂದಾಣಿಕೆ ಮಾಡಿಕೊಳ್ತೀರಿ?
ಅಂದರೆ ನಾನು ಬೆಳಗಿನ ಈ ಹತ್ತು ಗಂಟೆಯಿಂದ ಹನ್ನೊಂದು ಹನ್ನೆರಡು ಗಂಟೆ ಈ ಸಮಯದಲ್ಲಿ ನನ್ನ ಕೆಲಸಗಳನ್ನು ಆದಷ್ಟು ಬೇಗ ಅಥವಾ ಮುಗಿಸಿಕೊಂಡು ಅಥವಾ ನಂತರ ಮಾಡಿಕೊಂಡು ಇದಕ್ಕೆ ಸಮಯ ಹೊಂದಾಣಿಕೆ ಮಾಡಿಕೊಂಡು ಸ್ವಲ್ಪ ಮಾಡ್ತಾ ಇದ್ದೇನೆ.
ಹ್ಞೂ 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 ಹ್ಞೂ
ಈಗ ಬೆಳಿಗ್ಗೆನ ಸಮಯದಲ್ಲಿ ಬೇಕಾದ ಕೆಲಸಗಳು, ಕೃಷಿ ಕಾರ್ಯಗಳನ್ನು ಮುಗಿಸಿದರೆ, ಈಗ ಇದು ನಮ್ಮ ಕೆಲಸದ ಅವರು ಬರುವಾಗ ಅವರಿಗೆ ಬೇಕಾದ್ದನ್ನು ಒಮ್ಮೆಗೆ ಮಾಡಿ, ಆಮೇಲೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಈ ಅವಧಿಯಲ್ಲಿ ನಾನು ಸ್ವಲ್ಪ ಈ ವರದಿಯನ್ನು ಹಾಕಲಿಕ್ಕೋಸ್ಕರ ಸ್ವಲ್ಪ ಮೀಸಲಾಗಿಟ್ಟುಕೊಂಡು ಆಮೇಲೆ ನನ್ನ ಕೃಷಿ ಕೆಲಸವನ್ನು ಮತ್ತಿನ ಅವಧಿಗೆ ಮುಂದೂಡಿ ಮಾಡ್ತಾ ಇರೋದು.
ಹ್ಞೂ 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 ಬಹುಶಃ ಯಾವತ್ತಾದರೂ ಹಾಕಲಿಕ್ಕೆ ಲೇಟ್ ಆದ ಅಥವಾ ತಮ್ಮ ಬೇರೆ ಕೆಲಸಗಳ ತುರ್ತಿನಿಂದ ಹಾಕಲಿಕ್ಕೆ ಬಾಕಿ ಆದರೆ ಅಪ್ಡೇಟ್ ಮಾಡಲಿಕ್ಕೆ ಸಾಧ್ಯ ಆಗದಿದ್ದರೆ ಬಹುಶಃ ಕಾಲ್ ಮಾಡಿ ಕೇಳುವಂಥ ಸ್ಥಿತಿ ಇಲ್ವಾ? ಹಾಂ ಹ್ಞೂ
ಬಂದಿದೆ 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 ಎಷ್ಟೋ ಕಾಲುಗಳು ಬಂದಿದೆ, ಮೆಸೇಜ್ಗಳು, ಇವತ್ತಿನ ವರದಿ ಬಂದಿಲ್ಲ, ಇವತ್ತಿನ ವರದಿ ಬಂದಿಲ್ಲ ಅಂತ ಮೆಸೇಜ್ಗಳು ತುಂಬ ಬರ್ತಾ ಇರ್ತವೆ.
ಹ್ಞೂ ಓಕೆ. ಬಹುಶಃ ಇದನ್ನು ನೀವೀಗಾಗಲೇ ಒಂದು ಖಾಸಗಿಯಾಗಿ ಮಾಡ್ತಾ ಇದ್ದೀರಿ, ಮತ್ತು ನಮ್ಮ ಸರ್ಕಾರಗಳು ಅಥವಾ ನಮ್ಮ ಕೃಷಿ ಇಲಾಖೆಗಳು ಅಥವಾ ಹವಾಮಾನ ಇಲಾಖೆ ಇರ್ಬೋದು, ಇದನ್ನು ನಿಮ್ಮ ಈ ಇದನ್ನು ಹೇಗೆ ಇಂಪ್ರೂವ್ ಮಾಡಿ ಜನರಿಗೆ, ಕೃಷಿಕರಿಗೆ ಪೂರಕ ಆಗುವಂತೆ ಹೇಗೆ ಮಾಡ್ಬೋದು ಅಂತ ಸಲಹೆ ಏನಾದರೂ ಇದೆಯಾ?
ಇಲ್ಲ, ಅಂದರೆ ಈ ಹವಾಮಾನ ಇಲಾಖೆಯವರ ನಕ್ಷೆಯನ್ನೇ ನೋಡಿಕೊಂಡು ಆಯಾಯ ತಾಲೂಕಿನಲ್ಲಿ ಈಗ ತಾಲೂಕಿನಲ್ಲಿ ಮಳೆಯ ಮಾಪನ ಮಾಡುವಂಥ ಅಧಿಕಾರಿಗಳು ಇದ್ದರೆ ಅವರ ಮೂಲಕವೇ ಈ ಕೆಲಸಗಳನ್ನು ಮಾಡಿಸಬಹುದು.
ಹ್ಞೂ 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 ಹ್ಞೂ
ಪ್ರತಿಯೊಂದು ತಾಲೂಕಿಗೂ ಒಂದೊಂದು ಗುಂಪುಗಳನ್ನು ಮಾಡಿಕೊಂಡು, ವ್ಯಾಟ್ಸಪ್ ಗುಂಪುಗಳನ್ನು ಮಾಡಿಕೊಂಡು ಆ ಮೂಲಕ ಅವರ ಅಪ್ಡೇಷನ್ ಕೊಟ್ಟರೆ ಹೆಚ್ಚು, ಅಂದರೆ ನಾವು ಅದನ್ನು ವೈಜ್ಞಾನಿಕವಾಗಿ ಕಲಿಯದಿದ್ದರೂ ನಮ್ಮ ಆಡು ಭಾಷೆಯಲ್ಲಿ ನಾವೇನು ಹೇಳ್ತೀವಿ ಅದರಲ್ಲಿ ನಾವು ಕೊಡ್ತೇವೆ.
ಹ್ಞೂ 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 ಹೌದು ಹ್ಞೂ ಹ್ಞೂ
ಇವರು ವೈಜ್ಞಾನಿಕವಾಗಿ ಕಲ್ತವರು ಅದನ್ನು ಆ ಮೂಲಕ ಕೊಟ್ಟರೆ ಬಹಳ ಉತ್ತಮ.
ಹ್ಞೂ ಹ್ಞೂ ಸರಿ.
ಯಾಕಂದರೆ ತಾಲೂಕಿಗೊಂದು ಅಥವಾ ಹೀಗೊಂದು ಪ್ರಾದೇಶಿಕವಾಗಿ ಒಂದು ಗುಂಪುಗಳನ್ನು ಮಾಡಿಕೊಂಡು ಸರ್ಕಾರ ಕೆಲಸವನ್ನು ಮಾಡಬಹುದು.
ಹೌದು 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 ಹ್ಞೂ ಹ್ಞೂ
ನೋಡಿ ಲೆಕ್ಕಾಚಾರ ಮಾಡಲಿಕ್ಕೆ ಆಗ್ತದೆ. ಇದರಲ್ಲಿ ನಾವು ಹೀಗಿಟ್ಟರೆ, ಸ್ಕೇಲ್ ಹೀಗಿಟ್ಟರೆ ಎಕ್ಯುರೇಸಿ ಸಿಗುವುದಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ನೀರನ್ನು, ಇದು ಒಂದು ಎರಡು ಹತ್ತರವರೆಗೆ ಉಂಟು, ಇದು ಆ್ಯಕ್ಚುಲಿ ಐದು ಹತ್ತು ಹದಿನೈದು ಇಪ್ಪತ್ತು ಹೀಗೆ ಲೆಕ್ಕಾಚಾರ ಮಾಡಬೇಕು. ಇದರಲ್ಲಿ ಎಷ್ಟು ಇದರಲ್ಲಿ ಅಳತೆ ಮಾಡಿತ್ತು, ಇಲ್ಲಿ ಆಗುವಾಗ ಐವತ್ತಾಗ್ತದೆ, ಪುನಃ ಇದನ್ನು ಚೆಲ್ಲಿತ್ತು, ಪುನಃ ಎಷ್ಟು ನೂರು, ಹಾಗೆ ಮತ್ತೆ ಎಷ್ಟು ಅಂತ ಹಾಗೆ ಲೆಕ್ಕಾಚಾರ ಮಾಡಿ ಅದರಿಂದ ಅದರಲ್ಲಿ ಕೆಲವು ಮತ್ತೆ ಅಳತೆಯ ಪ್ರಮಾಣ ಉಂಟು, ಅದನ್ನು ಡಿವೈಡ್, ಅದನ್ನು ಭಾಗಿಸಬೇಕು, ಗುಣಿಸಬೇಕು, ಹೀಗೆಲ್ಲ ಮಾಡಿದರೆ ಎಕ್ಯುರೇಸಿ ಸಿಗ್ತದೆ. ಇದು ಇಂಡಿಯಾ ಸ್ಯಾಟಲೈಟ್ ವೆದರ್ ಆ್ಯಪ್ ಅಂತ ಇದಕ್ಕೆ ಆ್ಯಪ್ ಇದೆ. ಈ ಆ್ಯಪಿನವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ ನಮ್ಮ I M D ವೆಬ್ಸೈಟಿಗೆ ಇದನ್ನು ಲಿಂಕ್ ಕೊಟ್ಟಿದ್ದಾರೆ. ಇದರಲ್ಲಿ ಹತ್ತು ದಿವಸದ ನಮ್ಮ ಮುನ್ಸೂಚನೆ ನಕ್ಷೆ ಬೆಳಿಗ್ಗೆ ಹತ್ತು ಗಂಟೆಗಾಗುವ ಅಪ್ಡೇಟ್ ಆಗ್ತದೆ ಆಗ್ತದೆ ನೋಡಿ, ಇದೀಗ ಹತ್ತು ದಿವಸದ ಮುನ್ಸೂಚನಾ ನಕ್ಷೆ ಇದು ಇವತ್ತಿನ ನಕ್ಷೆ. ಇದನ್ನು ಆರಂಭದಲ್ಲಿ ನಾನು ಈ ಭ ನಮ್ಮ ದೇಶದ ನಕ್ಷೆಯನ್ನು ಮತ್ತು ಗೂಗಲ್ ಮ್ಯಾಪನ್ನು ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಗೂಗಲ್ ಮ್ಯಾಪಿಗೆ ಇದನ್ನು ಕಂಪೇರ್ ಮಾಡಿಕೊಂಡು ನಾನು ಜಾಗಗಳನ್ನು ಗುರುತಿಸ್ತಾ ಇದ್ದೆ. ಈಗ ಸಾಧಾರಣ ಅಭ್ಯಾಸ ಆಗಿದೆ. ಇದು ಚೆನ್ನೈ, ಬೆಂಗಳೂರು, ಮಂಗಳೂರು ಈ ಇದು ಒಂದೇ ಸರಳ ರೇಖೆಯಲ್ಲಿದೆ. ಆ ನಂತರ ಕರ್ನಾಟಕ ಮ್ಯಾಪು ಹೀಗೆ ಬರ್ತದೆ. ಈ ಇದರಿಂದ ನಾನು ಜಾಗಗಳನ್ನು ಗುರುತಿಸಿ ಹೇಳಲಿಕ್ಕೆ ಆರಂಭಿಸಿದ್ದು. ಇದು ಬಣ್ಣಗಳದ್ದು. ಆರಂಭದಲ್ಲಿ ಹಳದಿ, ಡಾರ್ಕ್ ಹಳದಿ, ಆಮೇಲೆ ಹಸಿರು, ಹೀಗೆ ಬಣ್ಣಗಳು ವ್ಯತ್ಯಾಸ ಆದಾಗೆ ಅದರ ಅಳತೆಯನ್ನು ಕೊಟ್ಟಿದ್ದಾರೆ. ಮಳೆಯ ಅಳತೆಯನ್ನು ಹೆಚ್ಚು ಹೆಚ್ಚು ಆಗ್ತಾ ಹೋಗ್ತದೆ.
ವೀಕ್ಷಕರೇ ಕೇಳಿದ್ರಲ್ಲ, ಸುಳ್ಯದಂತಹ ಕರಿಕಳದಂತಹ ಒಂದು ಪುಟ್ಟ ಹಳ್ಳಿಯಿಂದ Saisekhar ಅವರು ಮಾಡ್ತಾ ಇರುವಂತಹ ಒಂದು ಸಣ್ಣ ಕೆಲಸ ಇವತ್ತು ಜಾಗತಿಕ ಮಟ್ಟದಲ್ಲಿ ಹೆಸರನ್ನು ಪಡೀತಾ ಇದೆ ಮತ್ತು ಕೃಷಿಕರಿಗೆ ತುಂಬ ಉಪಕಾರವಾಗಿ ಉಪ ಏನು ಪರಿಣಮಿಸ್ತಾ ಇದೆ. ಆ ಮೂಲಕ ಅವರು ತಮ್ಮ ಕೃಷಿ ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಒಂದು ಅನಿವಾರ್ಯ ಸ್ಥಿತಿಗೂ ಕೂಡ ಬಂದಿರುವಂಥ ಒಂದು ಹೆಚ್ಚುಗಾರಿಕೆ ಅದು Saisekhar ಅವರಿದ್ದು. ಆ ಸುಳ್ಯದ ಒಬ್ಬ ಯುವಕ ಮತ್ತು ಕೃಷಿಕ ಇದನ್ನು ಮಾಡಿದ್ದಾರೆ ಎನ್ನುವುದು ಕೂಡ sullia ತಾಲೂಕಿಗೆ ಕೂಡ ಹೆಮ್ಮೆ. ಬಹುಶಃ ನಿಮ್ಮ ಈ ಒಂದು ಕಾರ್ಯ ನಿರಂತರವಾಗಿ ಮುಂದುವರಿಯಲಿ ಎನ್ನುವುದು ನಮ್ಮ ಆಶಯ ಕೂಡ. ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.